ಭಾಲ್ಕಿ ಪತ್ರಕರ್ತ ಬಾಂಧವರಿಗೆ ಜಗನ್ಮಾತೆ ಅಕ್ಕ ಮಹಾದೇವಿ ಟ್ರೇಲರ್ ಹಾಗೂ ಸಿನಿಮಾದ 2 ಹಾಡುಗಳನ್ನು ತೋರಿಸಿ ಚಲನಚಿತ್ರದ ಬಗ್ಗೆ ನಟ, ನಿರ್ದೇಶಕ, ನಿರ್ಮಾಪಕ ವಿಷ್ಣುಕಾಂತ್ ಬಿಜೆ ಅವರು ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ದಾರೆ. ಇಡೀ ರಾಜ್ಯದಾದ್ಯಂತ ಡಿಸೆಂಬರ್ 19ರಂದು ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರ ಬೆಳ್ಳಿ ಪರದೆ ಮೇಲೆ ತೆರೆ ಕಾಣಲಿದೆ ಎಂದು ಮಾಹಿತಿ ಹಂಚಿಕೊಂಡಿದ್ದಾರೆ. ಭರತ್ ಸಿನಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿ ನಿರ್ಮಾಣಗೊಂಡಿರುವ ಭಕ್ತಿ ಪ್ರಧಾನವಾಗಿರುವ ಜಗನ್ಮಾತೆ ಅಕ್ಕ ಮಹಾದೇವಿ ಚಿತ್ರ ಬಿಡುಗಡೆಗೆ ಸಜ್ಜಾಗಿದೆ. ರಾಜ್ಯದ 100ಕ್ಕೂ ಅಧಿಕ ಚಿತ್ರಮಂದಿರ ಸೇರಿ ನೆರೆಯ ತೆಲಂಗಾಣ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಏಕಕಾಲಕ್ಕೆ ಈ ಚಿತ್ರ ಬಿಡುಗಡೆಗೊಳ್ಳಲಿದೆ. ಅಮೆರಿಕ, ಇಂಗ್ಲೆಂಡ್ ಇನ್ನೂ ಕೆಲ ಹೊರ ದೇಶಗಳಲ್ಲಿ ಈ ಚಿತ್ರ ಬಿಡುಗಡೆಗೆ ಯೋಜನೆ ಹಾಕಿಕೊಳ್ಳಲಾಗಿದೆ ಎಂದ ಅವರು, ಬೀದರ್ ಜಿಲ್ಲೆ ಸೇರಿ ಶ್ರೀಶೈಲಂನಲ್ಲಿ ಸುಮಾರು 6 ತಿಂಗಳುಗಳ ಕಾಲ ನಿರಂತರವಾಗಿ ಚಿತ್ರ ಚಿತ್ರೀಕರಣಗೊಂಡಿದ್ದು, 45 ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ನಾನು ಕೂಡ ಬೀದರ್ ಜಿಲ್ಲೆಯವನು ಆಗಿರುವ ಕಾರಣಕ್ಕೆ ಈ ಚಿತ್ರದಲ್ಲಿ ಸ್ಥಳೀಯ ಕಲಾವಿದರಿಗೆ ಹೆಚ್ಚಿನ ಆದ್ಯತೆ ನೀಡಿ ಪ್ರೋತ್ಸಾಹಿಸುವ ಕೆಲಸ ಕೂಡ ಮಾಡಲಾಗಿದೆ. 12ನೇ ಶತಮಾನದ ಶಿವಶರಣೆಯರ ಆದರ್ಶ ಜೀವನ ತತ್ವಗಳು ಇಂದಿನ ಪೀಳಿಗೆಗೆ ತಿಳಿಸುವ ಸದುದ್ದೇಶದಿಂದ ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರ ವ್ಯಾಪಾರೀಕರಣದ ದೃಷ್ಟಿಯಿಂದ ನಿರ್ಮಾಣ ಮಾಡದೆ ಬದಲಾಗಿ ಜನರಿಗೆ ಭಕ್ತಿ ಪ್ರಧಾನ ಚಿತ್ರ ನೀಡುವುದು ನನ್ನ ಮೂಲ ಧ್ಯೇಯವಾಗಿದೆ. ಚಿತ್ರದ ಮುಖ್ಯ ಪಾತ್ರದಲ್ಲಿ ಹೆಸರಾಂತ ನಟರಾದ ಸುಚೇಂದ್ರ ಪ್ರಸಾದ್ ಕಾಣಿಸಿಕೊಳ್ಳಲಿದ್ದಾರೆ. ಹಾಸ್ಯ ಪಾತ್ರದಲ್ಲಿ ವೈಜನಾಥ್ ಬಿರಾದರ್ ಮಿಂಚಲಿದ್ದಾರೆ. ಸ್ಥಳೀಯ ಕಲಾವಿದೆ ಬೀದರ್ನ ಸುಲಕ್ಷಾ ಖೈರಾ ಅಕ್ಕ ಮಹಾದೇವಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಚಿತ್ರ ಅತ್ಯುತ್ತಮವಾಗಿ ಮೂಡಿ ಬಂದಿದ್ದು, ಜಿಲ್ಲೆಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಜಗನ್ಮಾತೆ ಅಕ್ಕ ಮಹಾದೇವಿ ಚಿತ್ರ ವೀಕ್ಷಿಸಿ ಶುಭ ಹಾರೈಸಿ ಸ್ಥಳೀಯ ಕಲಾವಿದರಿಗೆ ಪ್ರೋತ್ಸಾಹ ತುಂಬಬೇಕು ಎಂದು ತಿಳಿಸಿದರು. ಅಕ್ಕ ಮಹಾದೇವಿ ಪಾತ್ರದಲ್ಲಿ ನಟಿಸುತ್ತಿರುವ ನಟಿ ಸುಲಕ್ಷಾ ಖೈರಾ ಅವರು ಮಾತನಾಡಿ, ಈ ಚಲನಚಿತ್ರದಲ್ಲಿ ನಟಿಸುವುದು ಅಷ್ಟು ಸುಲಭದ ಕೆಲಸವೇನಾಗಿರಲಿಲ್ಲ. ನಟನೆ, ವಚನ, ಹಾವ ಭಾವಗಳ ಬಗ್ಗೆ ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕಾಗ್ತದೆ. ಅಕ್ಕ ಮಹಾದೇವಿ ಮಹಿಳಾ ಕುಲಕ್ಕೆ ಆದರ್ಶಪ್ರಾಯರಾಗಿದ್ದಾರೆ. ವೈರಾಗ್ಯ ನಿಧಿ ಮೊದಲ ಕವಯಿತ್ರಿಯವರ ಜೀವನ ಸಾಧನೆ ಕುರಿತು ಈ ಚಿತ್ರದಲ್ಲಿ ನಾನು ಅಕ್ಕ ಮಹಾದೇವಿ ಪಾತ್ರದಲ್ಲಿ ನಟಿಸಿದ್ದು ಅತ್ಯಂತ ಖುಷಿ ತಂದುಕೊಟ್ಟಿದೆ. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿತ್ರವನ್ನು ವೀಕ್ಷಿಸುವ ಮೂಲಕ ನಮ್ಮೆಲ್ಲರಿಗೆ ಶುಭ ಹಾರೈಸಿ ಎಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ತಾಲೂಕಾ ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಜಯರಾಜ್ ದಾಬ್ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಗಣಪತಿ ಬೋಚರೆ, ಕಲಾ ನಿರ್ದೇಶಕಿ ಶ್ರೀ ಗೌರಿ, ಅಬಕಾರಿ ಪಿಎಸ್ಐ ಸಂಗಮ್ ಕೊಳಕೂರ್ ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತು ನಾವು ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರದ ಪತ್ರಿಕಾಗೋಷ್ಠಿಯನ್ನು ನಮ್ಮದೇ ಆದ ತಾಲೂಕಿನಲ್ಲಿ ತಮ್ಮೆಲ್ಲರನ್ನು ಆಹ್ವಾನಿಸಿ ಸ್ವಾಗತ ಕೋರುತ್ತಾ ಈ ಚಲನಚಿತ್ರದ ಬಿಡುಗಡೆಯ ಬಗ್ಗೆ ತಮ್ಮೆಲ್ಲರಿಗೂ ತಿಳಿಸೋಣ ಅಂತ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕೆಲವೊಂದು ಇನ್ಫಾರ್ಮೇಷನ್ನು ಕೊಡಬೇಕಂತ ಬಯಸ್ತೇನೆ.
ಮಿತ್ರರೇ, ಇಲ್ಲಿವರೆಗೆ ನನ್ನ ಚಲನಚಿತ್ರಗಳನ್ನು ತಾವು ನೋಡಿದ್ದೀರ, ಹಾರೈಸಿದಿರಿ, ಯಶಸ್ವಿ ಆಗಲಿಕ್ಕೆ ತಾವು ಕೂಡ ಪ್ರಯತ್ನ ಪಟ್ಟಿದ್ದೀರಿ. ನಿಮ್ಮ ಸಹಕಾರ ಈ ಚಲನಚಿತ್ರಕ್ಕೂ ಇರಲಿ ಅಂತ ಬಯಸ್ತೇನೆ. ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರವು ಇದೇ ತಿಂಗಳ ಅಂದರೆ ಡಿಸೆಂಬರ್ 19ರಂದು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಅಲ್ಲದೆ ರಾಷ್ಟ್ರದ ನಾವು ಹೊರ ರಾಷ್ಟ್ರಗಳಲ್ಲೂ ಕೂಡ ಪ್ರಯತ್ನ ಮಾಡ್ತಾಯಿದ್ದೀವಿ. ಬಹುಶಃ ಡಿಸೆಂಬರ್ 19ರೊಳಗೆ ಆಗ್ಬೋದು, ಇಲ್ಲದಿದ್ದರೆ ಆಮೇಲಾದರೂ ಆಗ್ಬೋದು. ಆದರೆ ಸದ್ಯದಲ್ಲಿ ಡಿಸೆಂಬರ್ 19ರಂದು ಕರ್ನಾಟಕ ಮತ್ತು ಪಕ್ಕದ ಮಹಾರಾಷ್ಟ್ರದ ಉದ್ಗೀರು, ಲಾತೂರ ಮತ್ತು ಸೋಲಾಪುರದಲ್ಲಿ ನಾವು ಬಿಡುಗಡೆ ಮಾಡುವ ಒಂದು ಯೋಜನೆ ಹಾಕ್ಕೊಂಡಿದ್ದೇವೆ. ಹಾಗೆ ಇನ್ನೊಂದು ಪಕ್ಕದಲ್ಲಿ ತೆಲಂಗಾಣದ ಜಹೀರಾಬಾದ್, ಸದಾಶಿವಪೇಟ್, ಹೈದರಾಬಾದ್ ನಗರದಲ್ಲಿ ಹೀಗೆ ಕೆಲವೊಂದು ಕಡೆಗೆ ನಾವು ರಿಲೀಸ್ ಮಾಡೋಂಥ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೇವೆ. ಕರ್ನಾಟಕದಲ್ಲಿ ಸುಮಾರು 100 ಚಲನಚಿತ್ರ ಮಂದಿರಕ್ಕಿಂತ ಹೆಚ್ಚಿನ ಚಲನಚಿತ್ರ ಮಂದಿರಗಳಲ್ಲಿ ಒಂದು ಬಿಡುಗಡೆ ಮಾಡುವ ಪ್ಲ್ಯಾನ್ ನಡೀತಿದೆ. ಶಾರ್ಟ್ಲಿ ಅಂದರೆ ಒಂದು ವಾರದಲ್ಲಿ ಚಲನಚಿತ್ರಗಳ ರಿಲೀಸ್ ಆಗೋಂಥ ಎಲ್ಲ ಚಿತ್ರಮಂದಿರಗಳ ಹೆಸರು ಕೂಡ ನಾವು ಪತ್ರಿಕಾಗಳಲ್ಲಿ ಜಾಹೀರಾತಾಗಿ ಮತ್ತು ತಿಳಿಸ್ತೇವೆ ತಮಗೆ. ಈ ಚಲನಚಿತ್ರ ಆರಂಭವಾಗಿ ಸುಮಾರು 6 ತಿಂಗಳುಗಳ ಕಾಲ ಶೂಟಿಂಗ್ನಲ್ಲಿ ನಾವು ತೊಡಗಿಸಿಕೊಂಡು, ಅಂದರೆ ಹೋದ ವರ್ಷದ ಮೇ ತಿಂಗಳಲ್ಲಿ ನಾವು ಆರಂಭ ಮಾಡಿದ್ದೇವೆ ಚಲನಚಿತ್ರದ ಶೂಟಿಂಗ್ ಚಿತ್ರೀಕರಣ. ಅದಾದ ನಂತರ ಕೆಲವೊಂದು ಕಾಲಘಟ್ಟಕ್ಕೆ ಅನುಗುಣವಾಗಿ ಬೇಸಿಗೆ, ಮಳೆಗಾಲ ಮತ್ತು ಚಳಿಗಾಲ ಹೇಗಿರುತ್ತೋ ಆ ಕಾಲಘಟ್ಟಕ್ಕೆ ಅನುಗುಣವಾಗಿ ಬೇರೆ ಬೇರೆ ನಮಗೆ ಕಲರ್ ಬೇಕಾಗುತ್ತೆ. ಬೇರೆ ಬೇರೆ ಲೊಕೇಶನ್ಗಳಲ್ಲಿ ಬೇರೆ ಬೇರೆ ಒಂದು ಆ ಕಾಲಘಟ್ಟಕ್ಕೆ ತಕ್ಕಂತೆ ಏನು ಕತೆ ಏನಿರುತ್ತೋ ಆ ಕತೆಗೆ ತಕ್ಕಂತೆ ಸಾಂದರ್ಭಿಕವಾಗಿ ಲೊಕೇಶನ್ಗಳಲ್ಲಿ ಮತ್ತು ಈ ಕಲರ್ ಡ್ರೈ ಬೇಕಾಗುತ್ತೆ, ಹಸಿರು ಬೇಕಾಗುತ್ತೆ, ಅವೆಲ್ಲ ಆಗಿಬಿಟ್ಟು ನಮಗೆ ಒಂದು 6 ತಿಂಗಳ ಕಾಲ ನಾವು ಕಂಟಿನ್ಯೂಸ್ ಆಗಿ ಸತತವಾಗಿ ಕೆಲವೊಂದು ಸೆಟ್ ಹಾಕಬೇಕಾಗುತ್ತೆ. ಅಂಥದ್ದೆಲ್ಲನೂ ನಾವು 6 ತಿಂಗಳಲ್ಲಿ ನಾವು ಚಲನಚಿತ್ರನ ಶೂಟಿಂಗ್ ಮುಗಿಸಿದ್ವಿ. ತದನಂತರ ಶ್ರೀಶೈಲಂನಲ್ಲಿ ಕೂಡ ಕೆಲವೊಂದು ಕಡೆ ನಾವು ಈ ಚಲನಚಿತ್ರಕ್ಕೆ ಏನೇನು ಬೇಕಾಗುತ್ತೋ ಅಲ್ಲಿ ಕೂಡ ನಾವು ಶೂಟಿಂಗ್ ಮಾಡಿದ್ದೇವೆ. ಹಾಗೆ ಒಂದು ಸಾಂಗು, ಈ ಉತ್ತರ ಕರ್ನಾಟಕ ಅಂದಿದ ತಕ್ಷಣ ಎಲ್ಲರೂ ಒಂದು ಡ್ರೈ ಅಂತ ಕರೀತಾರೆ, ಬೇಸಿಗೆ ಬಿಸಿಲು ಅಲ್ಲಿ ಏನೂ ಇಲ್ಲ ಅನ್ನಂಗೆ. ಆದರೆ ಈ ಚಲನಚಿತ್ರದಲ್ಲಿ ಶ್ರೀಶೈಲಂನಲ್ಲಿ ಏನು ಯಾವ ಥರ ಬೆಟ್ಟ ಗುಡ್ಡ ನದಿ ಕಣಿವೆ ಏನೇನಿದೆಯೋ ಅದೇ ಒಂದು ಮಾದರಿ ನಮ್ಮ ಕರ್ನಾಟಕದ ತುತ್ತ ತುದಿ ನಾವು ಬೀದರ್ ಅಂತ ಏನು ಹೇಳ್ತೀವೋ, ನಮ್ಮ ಬೀದರಲ್ಲಿ ಸಾಮಾನ್ಯವಾಗಿ ಫೋರ್ಟು ಮತ್ತು ಕೆಲವೊಂದು ಕಡೆ ಮಾತ್ರ ತೆಗಿತಿದ್ರು. ಆದರೆ ಹಸಿರು ಹೇಗಿದೆ, ಮಲೆನಾಡು ಹೇಗಿದೆ, ಮತ್ತು ಈ ಜಲಪಾತಗಳು, ನದಿ, ಕೆರೆ ಇಂಥದ್ದೆಲ್ಲ ಹೇಗಿದೆ ಅನ್ನೋದನ್ನು ತುಂಬ ಸುಂದರವಾಗಿ ಚಲನಚಿತ್ರದಲ್ಲಿ ಬಳಸ್ಕೊಂಡಿದ್ದೇವೆ. ಶಿವಮೊಗ್ಗದಿಂದ ಮಾದೇವಿ ಕಲ್ಯಾಣಕ್ಕೆ ಬಂದು ಕಲ್ಯಾಣದಿಂದ ಏನು ಕದಳಿ ವನಕ್ಕೆ ಹೋಗ್ತಾರೋ ಆ ಒಂದು ಯಾತ್ರೆನ ನಾವು ಈ ಮಲೆನಾಡನ್ನು ಇಲ್ಲೇ ಕ್ರಿಯೇಟ್ ಮಾಡ್ಕೊಳ್ಳತಕ್ಕಂಥ ಒಂದು ಸಾಂದರ್ಭಿಕವಾಗಿ ಬೇಕಂತ ಒಂದು ಲೊಕೇಶನ್ಗಳು ನಮಗೆಲ್ಲವೂ ಸಿಕ್ಕಿದೆ. ಹಾಗಾಗಿ ಈ ಬೀದರ್ ಎಷ್ಟು ಸಂಪದ್ಭರಿತವಾಗಿ ಮಲೆನಾಡು, ಅರೆ ಮಲೆನಾಡು, ಬಯಲುಸೀಮೆ ಅವೆಲ್ಲವೂ ಇಲ್ಲಿ ಮಹಾದೇವಿ ಕಥೆಗೆ ತಕ್ಕಂತೆ ನಮಗೆಲ್ಲ ಸಿಕ್ಕಿರೋದ್ರಿಂದ ಹೆಚ್ಚಿನ ಭಾಗ ನಾವು ಬೀದರ್ನೇ ಅಳವಡಿಸ್ಕೊಂಡಿದ್ದೇವೆ. ಈ ಚಲನಚಿತ್ರದಲ್ಲಿ ರಚನೆ, ನಿರ್ದೇಶನ ಮತ್ತು ನಿರ್ಮಾಪಕ ಕೌಶಿಕ್ ಮಹಾರಾಜ್ ಎಂದು ನಾಯಕ ನಟನಾಗಿ ನಾನು ನಿರ್ವಹಿಸಿದ್ದೇನೆ. ಆದರೆ ನಮ್ಮಲ್ಲಿ ಇನ್ನೊಂದು ಅಕ್ಕಮಹಾದೇವಿ ಪಾತ್ರ ಮಾಡಲಿಕ್ಕೆ ತುಂಬ ಜನರಿಗೆ ನಾನು ಕೇಳ್ಕೊಂಡಿದ್ದೆ, ಅವರು ಒಪ್ಕೊಂಡಿದ್ದರು. ಆದರೆ ಅದು ಎಲ್ಲವೂ ಕೊನೆಗೊಂಡಿದ್ದು ನಮ್ಮ ಸುಲಕ್ಷಾ ಮೇಡಮ್ ಅವರು ಮಾಡುವ ಮೂಲಕ. ಅವರು ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ಅತಿ ಹೆಚ್ಚು ಜನರನ್ನು ಇದರಲ್ಲಿ ಒಂದು ಚಲನಚಿತ್ರದಲ್ಲಿ ಅಭಿನಯಿಸಬೇಕನ್ನೋದು ನನ್ನ ಆಸೆ ಕೂಡ ಆಗಿತ್ತು. ಅವ್ರಿಗೆ ಕೂಡ ಅವ್ರಿಗೆ ತುಂಬ ತವರು ಜಿಲ್ಲೆಯ ಬಗ್ಗೆ ತುಂಬ ಅಭಿಮಾನ ಆಗಿದೆ. ಈಗಾಗಲೇ ಅವರು ಒಂದು 7 ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಈ ಚಲನಚಿತ್ರದಲ್ಲಂತೂ ನೋಡಿದರೆ ಸುಮಾರು ಚಲನಚಿತ್ರದಲ್ಲಿ ಅವಾರ್ಡ್ ತೊಗೊಳ್ಳೋರು ಇರ್ತಾರಲ್ಲ, ತುಂಬಾ ಒಂಥರ ಅವ್ರದ್ದು ಒಂದು ಅಭಿನಯನ ಒಂದು ಗುರುತರವಾಗಿ ಕಾಣಿಸ್ಕೊಳ್ತಾರೋ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಆ ಮಟ್ಟದಲ್ಲಿ ಅವರು ತಲುಪಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಸಾಮಾನ್ಯವಾಗಿ ಇಂಥ ಚಲನಚಿತ್ರಗಳಲ್ಲಿ ಡಬ್ಬಿಂಗ್ ಮಾಡೋದು ಭಾರಿ ಭಾರಿ ಕಷ್ಟ ಆಗುತ್ತೆ. ನಾವು ತುಂಬ ಟೈಮ್ ತೊಗೊಂಡ್ಬಿಟ್ಟು ಅವರು ಪಕ್ಕನೇ ಕೆಲವು ಸಲ ನಮ್ಮ ಕಲಾವಿದ್ರಿಗೆ ಏನಾಗುತ್ತೆ, ನಾವು ಎಸಿನಲ್ಲಿ ಹೋದರೆ ಗಂಟ್ಲನ್ನ ರೆಸ್ಪಾನ್ಸ್ ಮಾಡಲ್ಲ ಸರಿಯಾಗಿ. ಟೈಮ್ ತೊಗೊಂಡು ಟೈಮ್ ತೊಗೊಂಡು ಅವರು ನಮ್ಗೆ ಟೈಮ್ ಕೊಟ್ಟಿದ್ದಾರೆ. ನಮ್ಮ ಅಲ್ಲಿಂದ ಡಬ್ಬಿಂಗ್ ಸೌಂಡ್ ಇಂಜಿನಿಯರ್ ಕೂಡ ಚಂದ್ರಶೇಖರ್ ಅಂತ ಪ್ರಸಾದ್ ಲ್ಯಾಬ್ ಅತ್ಯಂತ ಒಳ್ಳೆ, ಹೇಳಬೇಕಾದ್ರೆ ಬೆಂಗಳೂರಿನಲ್ಲಿ ಒಳ್ಳೆ ಡಬ್ಬಿಂಗ್ ಥಿಯೇಟ್ರ್ ಅದು. ಸುಮಾರು ಒಂದು 50 ವರ್ಷದಿಂದನೂ ಇದೆ ಹಳೇದು ಡಬ್ಬಿಂಗು. ಇವಾಗಲೂ ಎಲ್ಲ ಟೆಕ್ನಿಕಲ್ ಹೊಸದಾಗಿ ಇದು ಮಾಡಿದ್ದಾರೆ, ಅಲ್ಲಿ ಮಾಡಿದ್ದೇವೆ. ತುಂಬ ಚೆನ್ನಾಗಿ ಡಬ್ಬಿಂಗ್ ಕೂಡ ಮಾಡಿದ್ದಾರೆ. ನೋಡ್ಬೇಕು, ಒಂದು ದೇವ್ರದ್ದು ಇಚ್ಛೆ, ಪರಮಾತ್ಮನ ಇಚ್ಛೆ ಹೇಗಾಗುತ್ತೋ ಹಾಗೆ. ಯಾಕಂದರೆ ಆ ಮಟ್ಟಕ್ಕೆ ಮಾಡಿದ್ದಾರೆ. ಅಲ್ಲದೆ ಅನೇಕ ಕಲಾವಿದರು ನಮ್ಮ ಬೀದರ್ನವ್ರು ಮಾಡಿದ್ದಾರೆ. ವೈದ್ಯನಾಥ್ ಬಿರಾದರ್ ಎಲ್ರಿಗೂ ಗೊತ್ತು. ಆದರೆ ಈ ಚಲನಚಿತ್ರದ ಕೆಲವೊಂದು ಹಾಸ್ಯ ಪ್ರಸಂಗಗಳಲ್ಲಿ ಮಾತ್ರ ಅವ್ರ ಪಾತ್ರ ಇದೆ. ಹಾಗೆ ರಘುಪ್ರಿಯ ಅಂತಿದ್ದಾರೆ, ಜೋಗಿ ನಾಗರಾಜ್ ಜೋಗಿ, ಸ್ಥಳೀಯರ್ದು ಹೇಳ್ಬೇಕಂದ್ರೆ ನಾಗರಾಜ್ ಜೋಗಿ ಅಂತಿದ್ದಾರೆ, ನಮ್ಮ ದೀಪಕ್ ಥಮ್ಕೆ ಅಂತಿದ್ದಾರೆ, ಇನ್ನೂ ತುಂಬ ಜನ ಇದ್ದಾರೆ. ತಂದೆ ಪಾತ್ರ ವೈದ್ಯನಾಥ್ ಬಿರಾದರ್ ಅಂತ ಒಬ್ಬರು ಜಾಂತಿ ಅವರು ನಾಟಕಗಳಲ್ಲಿ ಮೊದಲು ಮಾಡ್ತಿದ್ರು. ಕಲ್ಯಾಣ ಕೋರದಲ್ಲಿ ಕೂಡ ಮಾಡಿದ್ರು, ಇಲ್ಲಿ ತಂದೆ ಪಾತ್ರ ಮಾಡಿದ್ದಾರೆ. ಆಮೇಲೆ ರಾಜ್ಯ ಮಟ್ಟದ ಹೇಳ್ಕೊಳ್ಬೇಕಂದ್ರೆ ತುಂಬ ದೊಡ್ಡ ದೊಡ್ಡ ಪಾತ್ರ ಮಾಡಿ ತುಂಬ ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥ ಸುಚೇಂದ್ರ ಪ್ರಸಾದ್ ಅಲ್ಲಮ ಪ್ರಭು ಪಾತ್ರ ಮಾಡಿದ್ದಾರೆ. ನಮ್ಮ ತಬ್ಲಾ ನಾಣಿಯವರು ವಸಂತಕನ ಪಾತ್ರ ಮಾಡಿದ್ದಾರೆ. ಹೇಲನ್ ಅಂತಿದ್ದಾರೆ, ಅವರು ರಂಗಭೂಮಿ ಕಲಾವಿದರು, ಭಾಳ ಫೇಮಸ್ ಅವರು. ಅಕಾಡೆಮಿದ ಅಧ್ಯಕ್ಷರೆಲ್ಲ ಆಗಿದ್ದರು. ಇವಾಗಲೂ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಒಳ್ಳೊಳ್ಳೆ ಅವ್ರದ್ದೊಂದು ಪ್ರತಿಭೆನ, ಅವ್ರದ್ದು ಹೆಸರಿದೆ. ಅವ್ರ ತಾಯಿ ಪಾತ್ರ ಮಾಡಿದ್ದಾರೆ. ಹೀಗೆ ಈ ಅನೇಕರು ಇದರಲ್ಲಿ ಒಂಥರ ಕಲಾವಿದರ ದಂಡೆ ಇದೆ. ಎಲ್ಲರೂ ತುಂಬ ಚೆನ್ನಾಗಿ ಅವರು ಟೈಮ್ ಕೊಟ್ಟುಬಿಟ್ಟು ಈ ಚಲನಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಇದೇ ತಿಂಗಳು ಡಿಸೆಂಬರ್ 19ರಂದು ಚಿತ್ರ ಬಿಡುಗಡೆ ಆಗಲಿದೆ. ಅತಿ ಹೆಚ್ಚು ನಾನು ಇಲ್ಲಿವರೆಗೂ ತಯಾರಿಸಿದ ಚಲನಚಿತ್ರಗಳಲ್ಲಿ ಅತಿ ಹೆಚ್ಚು ತೆರೆ ಮತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೋಗ್ತಾ ಇರೋದು ಇದು ನನ್ನ ಮೊದಲನೇ ಚಿತ್ರ. ಡಬ್ಬಿಂಗ್ ಆಗಿವೆ ಆಲ್ರೆಡಿ, ಅಂಬೇಡ್ಕರ್ ಮತ್ತೊಂದು ಏನೊಂದು ಡಬ್ಬಿಂಗ್ ಆಗಿರ್ಬೋದು. ಆದರೆ ನಾವೇನು ಮೊದಲು ರಿಲೀಸ್ ಮಾಡ್ತೀವಲ್ಲ, ಆ ರಿಲೀಸ್ ಆಗೋದರಲ್ಲಿ 100ಕ್ಕಿಂತ ಹೆಚ್ಚಿಗೆ ಥಿಯೇಟರ್ಗಳಲ್ಲಿ ನಾವು ಇದನ್ನು ರಿಲೀಸ್ ಮಾಡ್ತಾಯಿದ್ದೇವೆ. ಹಾಗಾಗಿ ನನಗೂ ತುಂಬ ಖುಷಿ. ಸುಮಾರು ಕಡೆ ನಾವು ಈಗಾಗಲೇ ಕೆಲವೊಂದು ಕಡೆಗೆಲ್ಲ ಒಳ್ಳೊಳ್ಳೆ ವೇದಿಕೆ ಮೇಲೆ ಕೂಡ ಈ ಬಿಡುಗಡೆ, ಟ್ರೈಲರ್ ಬಿಡುಗಡೆ ಇರ್ಬೋದು, ಪೋಸ್ಟ್ರ್ ಬಿಡುಗಡೆ ಇರ್ಬೋದು, ಆಮೇಲೆ ಸಮಾರಂಭಗಳಲ್ಲಿ ಕರೆದಾಗ ನಮ್ಮನ್ನು ನಾವು ಚಲನಚಿತ್ರ ಮಾಡಿದ್ವಿ ಅಂದ್ಬಿಟ್ಟು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತುಂಬ ವೇದಿಕೆಗಳನ್ನು ಕೊಡ್ತಿದ್ದಾರೆ. ತುಂಬ ಸಂತೋಷ. ಅವರು ಎಲ್ಲವೂ ನಾವು ಸದಾ ಋಣಿಯಾಗಿರ್ತೇವೆ. ಈ ಚಲನಚಿತ್ರ ಆದ ನಂತರ ನಾವು ಇನ್ನೂ ಒಂದು ಒಳ್ಳೆ ಮಹಾತ್ಮರದ ಶರಣರು ಸಿನಿಮಾನೇ ಮಾಡ್ತಾಯಿದ್ವಿ. ಆದ್ರೆ ತಾವೆಲ್ಲ ಈ ಚಲನಚಿತ್ರವನ್ನು ಯಶಸ್ವಿ ಮಾಡಿದರೆ ಆ ಚಲನಚಿತ್ರಕ್ಕೆ ಮತ್ತೆ ಹೆಚ್ಚಿನ ಬಲ ಬರ್ಬೋದು. 779 ಗಣಗಳಂತ ಏನು ಹೇಳ್ತಾರೋ ಅದರಲ್ಲಿ 83ರಿಂದ 87 ಶರಣರು ಅವರ ಚರಿತ್ರೆ ನಾವು ಈಗಾಗಲೇ ಸಂಗ್ರಹ ಕೂಡ ಮಾಡ್ಕೊಂಡಿದ್ದೀವಿ. ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಹೋಗ್ತೀವಿ. ಬದುಕಿದ್ರೆ, ದುಡ್ಡು ಸಿಕ್ಕಿದ್ರೆ, ತಾವೆಲ್ಲರೂ ಸೇರಿಕೊಂಡು ಯಶಸ್ವಿ ಮಾಡಿದರೆ ಖಂಡಿತ ಬದುಕಿರೋವರೆಗೂ ಇಂಥ ಒಂದು ದೇವರ ಒಂದು ಪರಮಾತ್ಮನ ಒಂದು ಸೇವೆ ಮಾಡೋದೇ ಒಂದು ಚಲನಚಿತ್ರಗಳ ತಯಾರು ಮಾಡೋ ಮೂಲಕ ಅಂತ ಅಂದ್ಕೊಂಡು ನನ್ನ ಕಾಯಕ ಗುತ್ತಿಗೆದಾರ ಇಂಜಿನಿಯರ್ ಆಗಿರ್ಬೋದು, ಆದರೆ ಬಂದಿದ್ದ ದುಡ್ಡೆಲ್ಲ ನಾನು ಎಲ್ಲೂ ಕೂಡು ಇಟ್ಟಿಲ್ಲ, ಯಾವ ಬ್ಯಾಂಕಲ್ಲೂ ಇಲ್ಲ. ಚಲನಚಿತ್ರ ಮಾಡೋದ್ರ ಮೂಲಕ ಒಂದು ದೇವರ ಒಂದು ಪರಮಾತ್ಮನ ಒಂದು ಸೇವೆ ಅಂದ್ಕೊಂಡ್ಬಿಟ್ಟು ನಾವು ಸತ್ತು ಹೋದರೂ ನಾವು ಬದುಕಿದ್ರು ಆ ಒಂದು ಹೆಸರು ಉಳಿಲಿ ಅನ್ನೋದ್ರು ಆ ಸೇವೆ ಮುಖಾಂತರ ನಾನೊಂದು ಜೀವನ ಮಾಡ್ತಾಯಿದ್ದೀನಿ.
ನಮಸ್ಕಾರ, ನಾನು ಸುಲಕ್ಷಾ ಕೈರ, ಬೀದರ್ನವಳೆ. ನಮ್ಮ ವಿಷ್ಣುಕಾಂತ್ ಸರ್ ಅವರು ಕೇಳಿದಾಗ ಸಿನಿಮಾ ಈ ಥರ ನಡೀತಾ ಇದೆ ಮೇಡಮ್, ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಕ್ಕ ಮಹಾದೇವಿ ಸಿನಿಮಾಗೆ ಅಂತ ಹೇಳಿದಾಗ ಸರಿ ಸರ್ ಆಯಿತು ಅಂತ, ಯಾಕಂದರೆ ನಮ್ಮೂರವರೇ ಅಲ್ವಾ, ಸೊ ನಮ್ಮವ್ರಿಗೆ ಫಸ್ಟು ಪ್ರಿಯಾರಿಟಿ ಕೊಡಬೇಕು ಅಂತ ನಾನು ಸರಿ ಆಯಿತು ಅಂತ ಒಪ್ಕೊಂಡು ಒಂದು ಮಂತ್ ಶೂಟಿಂಗ್ ಹೋಗೋದಕ್ಕಿಂತ ಮುಂಚೆ ಒಂದು ತಿಂಗಳು ಅದ್ರ ಪ್ರಾಕ್ಟೀಸ್ ಮಾಡಿ ವಚನಗಳೆಲ್ಲ ಯಾವ ಥರ ಇದೆ, ಸಿನಿಮಾ ಯಾವ ಥರ ಬರಬೇಕು ಅಂತೆಲ್ಲ ಡಿಸ್ಕಷನ್ ಮಾಡಿ ಒಂದು ಒಳ್ಳೆ ರೀತಿಯಿಂದ ಜರ್ನಿ ಶುರು ಆಗಿದೆ. ಜಗನ್ಮಾತೆ ಅಕ್ಕ ಮಹಾದೇವಿಯವರು ಹುಟ್ಟಿದ್ದು ಹೇಗೆ, ಆಮೇಲೆ ಅವರಿಗೆ ಅಕ್ಕ ಮಹಾದೇವಿ ಅನ್ನೋ ಹೆಸರು ಹೇಗೆ ಬಂತು, ವಚನ ಹೆಂಗೆ ರಚನೆ ಮಾಡಿದ್ರು, ಆಮೇಲೆ ಚನ್ನಮಲ್ಲಿಕಾರ್ಜುನನಿಗೆ ನೆನೆಸ್ಕೊಂಡು ಕದಳಿ ವನಕ್ಕೆ ಹೋಗಿ ಆಯ್ಕೆ ಆಗ್ತಾರೆ. ಇಷ್ಟೆಲ್ಲ ಜರ್ನಿನೂ ತುಂಬ ಸೂಕ್ಷ್ಮವಾಗಿ ಒಂದೊಂದು ವಚನದ ಪ್ರಕಾರ ಒಂದೊಂದು ವಚನಗಳು ಹೇಗೆ ಹೇಗೆ ಬರುತ್ತೆ ಅದೇ ರೀತಿಲಿ ಆ ಲೊಕೇಶನ್ಸ್ ಎಲ್ಲ ಯಾವ ಥರ ಸೆಟ್ ಆಗಿದೆ ಅಂದರೆ, ನಾವು ಸೆಟ್ಟು ಹಾಕಿದ್ದೀವಿ, ಆದರೆ ವಾತಾವರಣನೂ ನಮಗೆ ಸಾಥ್ ಕೊಡಬೇಕಲ್ಲ, ಅದೇ ಥರ ನಮಗೆ ವಾತಾವರಣನೂ ಸಾಥ್ ಕೊಟ್ಟಿದೆ ಸರ್. ಆ ಸಿಚುವೇಶನ್ಗೆ ಬಿಸಿಲು ಬೇಕಂದಾಗ ಅದು ತಾನಾಗಿ ತಾನೇ ಕ್ರಿಯೇಟಾಗಿ ಬಂದಿರೋದು. ಆ ಥರ ತುಂಬ ಶಕ್ತಿಗಳು ಸಿನಿಮಾ ಮಾಡಬೇಕಾದಾಗ ವರ್ಕ್ ಆಗಿದೆ. ತುಂಬ ಶಕ್ತಿ, ದೈವಶಕ್ತಿ ಅನ್ಬೋದು, ದೇವರು ಆಶೀರ್ವಾದ ಅನ್ಬೋದು, ಈ ಸಿನಿಮಾಗೆ ಎಲ್ಲ ರೀತಿಯಿಂದನೂ ತಾನಾಗಿ ತಾನೇ ಪಡೆದುಕೊಂಡು ಬಂದಿದೆ. ಯಾವುದು ಪಾತ್ರನೂ ಡೈರೆಕ್ಟರ್ ಅಂದಮೇಲೆ ಓಕೆ, ಈ ಪಾತ್ರಕ್ಕೆ ಇವ್ರು ಸೂಟ್ ಆಗ್ತಾರೆ ಅಂತ ಅವ್ರದ್ದು ಇರುತ್ತೆ ಕಲ್ಪನೆ. ಅವ್ರ ಕಲ್ಪನೆ ಪ್ರಕಾರ ನನಗೆ ತೊಗೊಂಡಿದ್ದಾರೆ. ಬಟ್ ನನಗೇನು ಅನಿಸುತ್ತೆ ಅಂದರೆ, ಆ ದೇವ್ರು ಕೊಟ್ಟಿರೋ ವರ ಈ ನನಗೆ ಪಾತ್ರ ಸಿಕ್ಕಿರೋದು. ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಂದು ಮನೆ ಮನೆಗೂ ಅಕ್ಕನ ಚರಿತ್ರೆ ಗೊತ್ತಾಗಬೇಕನ್ನೋದೇ ನನ್ನ ಆಸೆ, ಮತ್ತು ನಮ್ಮ ಡೈರೆಕ್ಟರ್ ಅವ್ರ ಆಸೆನೂ ಗೊತ್ತಾಗಬೇಕು, ಎಲ್ರಿಗೂ ಕತೆ ಗೊತ್ತಿರಬೇಕು. ಸ್ವಲ್ಪ ಜನಕ್ಕೆ ಏನಿರುತ್ತೆ ಅಂದರೆ, ಅಕ್ಕ ಮಹಾದೇವಿ ಅಂದ ತಕ್ಷಣ ವಿಗ್ ಇರುತ್ತೆ, ಕೂದಲಿರುತ್ತೆ ಮೈಯೆಲ್ಲ, ಅಷ್ಟೇ ಮಾತ್ರ ಗೊತ್ತಿರೋದು ತುಂಬ ಜನಕ್ಕೆ. ಮಕ್ಕಳಿಗೂ ಒಂದು ಸ್ವಲ್ಪ ಪಾಠ ಇರುತ್ತೆ ಸ್ವಲ್ಪ ಸ್ವಲ್ಪನೇ. ಆದರೆ ಅಕ್ಕ ಮಹಾದೇವಿ ಹೆಂಗೆ ಬಂದರು, ಅಕ್ಕ ಮಹಾದೇವಿ ಹೆಂಗಾದರು, ಅದಾದಮೇಲೆ ಅವ್ರಿಗೆ ಏನೆಲ್ಲ ಕಷ್ಟಗಳು ಬಂದು, ಏನೆಲ್ಲ ನೋವು ಅನುಭವಿಸಿದ್ರು, ಯಾವ ಥರ ಹೆಣ್ಮಕ್ಳ ಪರವಾಗಿ ನಿಂತ್ಕೊಂಡ್ರು, ಎಲ್ಲನೂ ನಮ್ಮ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಆದಷ್ಟು ಬೇಗ ಡಿಸೆಂಬರ್ 19ನೇ ತಾರೀಕಿನಂದು ರಾಜ್ಯಾದ್ಯಂತ ಎಲ್ಲ ಕಡೆಯೂ ಬಿಡುಗಡೆ ಆಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲೇ ಅಲ್ಲ, ಹೊರದೇಶದಲ್ಲೂ ಬಿಡುಗಡೆ ಮಾಡುವ ಎಲ್ಲ ಪ್ರಯತ್ನಗಳು ನಮ್ಮ ಡೈರೆಕ್ಟರ್ ಸರ್ ಅವ್ರು ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಮಾಧ್ಯಮ ವರ್ಗದ ನನ್ನ ಎಲ್ಲ ಆತ್ಮೀಯರಿಗೆ ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಸಹಕಾರ ನಮ್ಮ ಜೊತೆ ಇದ್ದಾಗಲೇ ಎಲ್ಲ ಕಡೆಯೂ ಪ್ರಚಾರ ಆಗುತ್ತೆ. ನೀವೆಲ್ಲ ನಮ್ಮ ಜೊತೆ ಇರಬೇಕು, ಜೊತೆಗೂಡಬೇಕು, ನಮ್ಮ ಹೆಜ್ಜೆಗೆ ಹೆಜ್ಜೆಯಾಗಿ ನಿಂತ್ಕೊಳ್ಬೇಕು ಅನ್ನೋದೇ ನನ್ನ ಆಸೆ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.